ತಿರುವರೂರಿನ ತ್ಯಾಗರಾಜ ದೇವಾಲಯವು ಅತ್ಯಂತ ಹಳೆಯ ಶಿವ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಭವ್ಯವಾದ ಸಭಾಂಗಣಗಳು, ರಥ ಮತ್ತು ಪವಿತ್ರ ಕಮಲಾಲಯಂ ಕೊಳಕ್ಕೆ ಹೆಸರುವಾಸಿಯಾಗಿದೆ. ತಿರುವರೂರಿನಲ್ಲಿ ಜನಿಸಿದರೆ ಪುನರ್ಜನ್ಮದಿಂದ ಮುಕ್ತರಾಗುತ್ತದೆ ಎಂದು ಹೇಳಲಾಗುತ್ತದೆ. ಮೂವರ್ ಸಂತರಾದ ತೇವಾರಂ ಮತ್ತು ಕರ್ನಾಟಕ ತ್ರಿಮೂರ್ತಿಗಳು ಭಕ್ತಿಯನ್ನು ಸಂಗೀತವಾಗಿ ಪರಿವರ್ತಿಸಿದರು. ಸುಂದರರ್ ನಾಯನಾರ್ ಅವರು ಭಗವಾನ್ ತ್ಯಾಗರಾಜರೊಂದಿಗೆ ಆಳವಾದ ಸ್ನೇಹಪರ ಸಂಬಂಧವನ್ನು ಹಂಚಿಕೊಂಡರು ಮತ್ತು ಅವರ ತೇವಾರಂ ಪದ್ಯಗಳು ಆ ದೈವಿಕ ಒಡನಾಟವನ್ನು ಪ್ರತಿಧ್ವನಿಸುತ್ತವೆ. ಅವರ ತೇವಾರಂನ ಕೆಲವು ಸಾಲುಗಳು.
பொன்னும் மெய்ப்பொருளும் தருவானை போகமும் திருவும் புணர்வானை.
ತಿರುನಾವುಕ್ಕರಸರ್ ಎಂದು ಕರೆಯಲ್ಪಡುವ ಸಂತ ಅಪ್ಪರ್ ಅವರು ತಿರುವರೂರು ದೇವಾಲಯಕ್ಕೆ ಅನೇಕ ಬಾರಿ ಭೇಟಿ ನೀಡಿ ತ್ಯಾಗರಾಜನನ್ನು ಹೊಗಳಿದರು. ಅವರ ತೇವರನ್ನ ಕೆಲವು ಸಾಲುಗಳು.
மெய்யெல்லாம் வெண்ணீர் சந்தித்த மேனியான் தாழ் தொழாதே உய்யலாம் என்றெண்ணி உரி தூக்கி ஒழித்தன் தேன் உள்ளம் வீட்டு.
ಜ್ಞಾನಸಂಭಂದರ್ ಅವರ ಸ್ತೋತ್ರಗಳು ಭಗವಾನ್ ತ್ಯಾಗರಾಜನ ದೈವಿಕ ಮಹಿಮೆ ಮತ್ತು ದೇವಾಲಯದ ಪವಿತ್ರತೆಯನ್ನು ವಿವರಿಸುತ್ತವೆ. ವಿಮೋಚನೆಯ ಸ್ಥಳವಾಗಿ ಮೋಕ್ಷ ಅದರ ಆಧ್ಯಾತ್ಮಿಕ ಮಹತ್ವವನ್ನು ಎತ್ತಿ ತೋರಿಸುತ್ತವೆ. ಅವರ ಥೇವಾರನ್ನ ಕೆಲವು ಸಾಲುಗಳು.
தில்லை வாழந்தனர் தமடியார் குமடியேன் திருநீலகண்டத்து குயவனார் கடியேன் இல்லையே என்னாத இயற்கை குமடியேன் இளையான்றன் குடிமாறனடியார் குமடியேன்.
ತಿರುವರೂರ್ ಮುರುಗನ್ ಬಗ್ಗೆ ಅರುಣಗಿರಿನಾಥರ್ ಅವರ ತಿರುಪ್ಪುಗತ್ನ ಕೆಲವು ಸಾಲುಗಳು.
வேதாமை துணவேளே வீரா சர்க்குணசீலா ஆதார தொழியானே ஆரூரில் பெருமாளே.
ತಿರುವರೂರಿನಲ್ಲಿ ಜನಿಸಿದ ಮುತ್ತುಸ್ವಾಮಿ ದೀಕ್ಷಿತರ್ ಅವರು ದಕ್ಷಿಣ ಭಾರತದ ಪ್ರಸಿದ್ಧ ಕವಿ, ಸಂಯೋಜಕ, ಗಾಯಕ, ವೀಣಾವಾದಕ ಮತ್ತು ತ್ಯಾಗರಾಜ ಮತ್ತು ಶ್ಯಾಮಶಾಸ್ತ್ರಿ ಅವರೊಂದಿಗೆ ಕರ್ನಾಟಕ ಸಂಗೀತ ತ್ರಿಮೂರ್ತಿಗಳ ಕಿರಿಯ ಸದಸ್ಯರಾಗಿದ್ದರು. ಅವರ ಎರಡೂ ಸಂಯೋಜನೆಗಳಿಂದ ಕೆಲವು ಸಾಲುಗಳು.
ತ್ಯಾಗರಾಜ ಯೋಗ ವೈಭವಂ ಸದಾ ಶಿವಂ ಶ್ರೀಕಮಲಾ ಆಂಬಾ ಜಯತಿ ಜಗದಂಬಾ.
ಶ್ಯಾಮಶಾಸ್ತ್ರಿ ತಿರುವರೂರಿನಲ್ಲಿ ಜನಿಸಿದರು, ತಂಜಾವೂರಿಗೆ ಸ್ಥಳಾಂತರಗೊಂಡರು. ತಿರುವರೂರು ದೇವಾಲಯದ ಬಗ್ಗೆ ಯಾವುದೇ ಹಾಡುಗಳಿಲ್ಲ. ಈ ಮಹಾನ್ ಸಂಯೋಜಕನಿಗೆ ಗೌರವ ಸಲ್ಲಿಸಲು ಅವರ ರಚನೆಯ ಕೆಲವು ಸಾಲುಗಳು.
ಹಿಮಾದ್ರಿಸುತೆ ಪಾಹಿ ಮಾಂ ವರದೆ ಪರದೇವತೆ.
ತ್ಯಾಗರಾಜರು ತಿರುವರೂರಿನಲ್ಲಿ ಜನಿಸಿದರು, ತಿರುವೈರಿಗೆ ಸ್ಥಳಾಂತರಗೊಂಡರು. ಆದ್ದರಿಂದ ತಿರುವರೂರು ದೇವಾಲಯದ ಬಗ್ಗೆ ಯಾವುದೇ ಹಾಡುಗಳಿಲ್ಲ. ಈ ಮಹಾನ್ ಸಂಯೋಜಕನಿಗೆ ಗೌರವಾರ್ಥವಾಗಿ ಅವರ ರಚನೆಯ ಕೆಲವು ಸಾಲುಗಳು.
ఎందరో మహానుభావులు అందరికీ వందనములు.
ತೇವಾರಂಗಳಿಂದ ತ್ರಿಮೂರ್ತಿಗಳ ಕೃತಿಗಳವರೆಗೆ ತಿರುವಾರೂರು ಕಾವ್ಯ ಮತ್ತು ಸಂಗೀತದ ನಡುವಿನ ಕಾಲಾತೀತ ಸೇತುವೆಯಾಗಿ ನಿಂತಿದೆ. ಭಕ್ತಿ ಮತ್ತು ಕರ್ನಾಟಕ ರಾಗಗಳ ನಡುವೆ.